Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲಾಗಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ತಂದಿರುವಂಥ ಕಲೆಕ್ಷನ್ಗಳನ್ನ ಸ್ಕ್ರೀನ್ ಮೇಲೆ ನಾನು ಆಲ್ರೆಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಜುಮ್ಕಾ ಡಿಸೈನ್ಗಳನ್ನ ನಿಮಗೆ ಇವತ್ತು ತಂದಿದ್ದೀನಿ. ಜಸ್ಟು ಫೈವ್ ಗ್ರಾಮಿಂದನೂ ಕೂಡ ನಿಮಗೆ ಸ್ಟಾರ್ಟ್ ಆಗುವಂತಹ ವೇ ಹೆವಿ ಜುಮ್ಕಾ ಡಿಸೈನ್ಗಳನ್ನೂ ಕೂಡ ಇವತ್ತು ನಿಮಗೆ ಸಾಕಷ್ಟು ಕಲೆಕ್ಷನ್ಗಳನ್ನ ತಂದಿದ್ದೀನಿ. ಫೈವ್ ಗ್ರಾಮ್ಸಿಂದ ಟ್ವೆಂಟಿ ಗ್ರಾಮ್ಸ್ ತನಕ ಇರುವಂಥ ಕಲೆಕ್ಷನ್ಗಳನ್ನ ತಂದಿದ್ದೀನಿ. ನೀವು ಆಲ್ರೆಡಿ ನೋಡ್ತಾ ಇರುವಂಥ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ಜುಮ್ಕಾ ಡಿಸೈನ್ ನೋಡಿ ಎಷ್ಟು ವೆರೈಟಿ ಆಗಿದೆ ಅಂದರೆ, ಪಿಂಕು ಹಾಗೆ ಗ್ರೀನ್ ಪರ್ಲಲ್ಲಿ ಇರುವಂಥದ್ದು, ಹಾಗೆಯೇ ಸ್ಟೋನಲ್ಲಿ ಮಿಕ್ಸ್ ಆಗಿರುವಂಥ ಒಂದು ಜುಮ್ಕಾ ಡಿಸೈನು. ಇದು ಬಂದು ನಿಮಗೆ ನೈನ್ ಗ್ರಾಮ್ಸ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ನೈನ್ ಗ್ರಾಮ್ಸ್ ಇರುವಂಥದ್ದು. ಈ ಶಾಪ್ ಎಲ್ಲಿ ಬರುತ್ತೆ ಅಂತ ನೀವು ಕೇಳೋದಾದರೆ, ಈ ಶಾಪ್ ಬಂದು ಧನಲಕ್ಷ್ಮಿ ಜ್ಯುವೆಲರ್ಸು ಮಳವಳ್ಳಿಯಲ್ಲಿ ಸಿಗುವಂಥದ್ದು. ಇದನ್ನು ನಿಮಗೆ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಕೂಡ ನಾನು ಕೊಟ್ಟಿದ್ದೀನಿ. ನೀವು ಶಾಪ್ಗೆ ವಿಸಿಟ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಆನ್ಲೈನ್ ಆರ್ಡರ್ ಕೂಡ ಅವೈಲಬಲ್ ಇದೆ, ನೀವು ಪಡ್ಕೋಬೋದು. ನೆಕ್ಸ್ಟು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಫುಲ್ಲು ಗೋಲ್ಡಲ್ಲಿ ಕವರ್ ಆಗಿರುವಂಥ, ಗೋಲ್ಡಲ್ಲಿ ಕೆಳಗಡೆ ಫಿನಿಶ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಗೋಲ್ಡ್ ಗೆಜ್ಜೆಯಲ್ಲಿ ಕವರ್ ಆಗಿರುವಂಥ, ಗೋಲ್ಡ್ ಫಿನಿಷಲ್ಲಿ ಕವರ್ ಆಗಿರುವಂಥ ಜುಮ್ಕಾ ಡಿಸೈನು. ಸಿಂಪಲ್ಲಾಗಿ ಡ್ರೆಸ್ಗೂ ಕೂಡ ಮ್ಯಾಚ್ ಆಗುವಂಥ ಒಂದು ಇಯರಿಂಗ್ಸು. ಇದು ಬಂದು ನಿಮಗೆ ಜಸ್ಟ್ ಏಯ್ಟ್ ಗ್ರಾಮ್ಸಲ್ಲಿ ತಯಾರಾಗಿರುವಂಥ ಒಂದು ನೈನ್ ಒನ್ ಹಾಲ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿರುವಂಥದ್ದು. ಇದು ಕೂಡ ಅಷ್ಟೇ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಯಲ್ಲಿ ಅವೈಲಬಲ್ ಇರುವಂಥದ್ದು. ಸಾಕಷ್ಟು ಅಂದರೆ ಸಾಕಷ್ಟು ಸಿಂಪಲ್ಲಾಗಿ ಆಗಿ ಗ್ರ್ಯಾಂಡಾಗಿ ಕಾಣುವಂಥ ಕಲೆಕ್ಷನ್ಗಳನ್ನ ನಾನು ಇವತ್ತು ನಿಮಗೋಸ್ಕರ ತಂದಿದ್ದೀನಿ. ಮಧ್ಯದಲ್ಲಿ ಎಲ್ಲೂ ಕೂಡ ವೀಡಿಯೋನ ಓಡಿಸಿ ಓಡಿಸಿ ನೋಡಬೇಡಿ, ಸ್ಕಿಪ್ ಮಾಡಿ ನೀವು ನೋಡ್ತಾ ಇದ್ದೀರಾ ಅಂತ ಅಂದರೆ ಯಾವುದಾದ್ರೂ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಲ್ಲ. ಆದ್ದರಿಂದ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡೋದ್ರಿಂದ ಯಾವುದಾದ್ರೂ ವೆಯ್ಟ್ ನಿಮಗೆ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಇರುವಂಥ ಡಿಸೈನು ವೈಟ್ ಪರ್ಲಲ್ಲಿ ರೆಡಿಯಾಗಿರುವಂಥ ಕೆಳಗಡೆ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ತುಂಬ ಯೂನಿಕಾಗಿ ಮಾಡಿದ್ದಾರೆ. ಇದು ಕೂಡ ಅಷ್ಟೇ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ಗ್ರಾಮ್ಸ್ ಬಂದು ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ಸ್ಕ್ರೀನ್ ಮೇಲೆ ನಾನು ಕೊಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದು ಒಂದು ಇದು ಕೂಡ ಅಷ್ಟೇ ನೈನ್ ಒನ್ ಹಾಲ್ಮಾರ್ಕಲ್ಲಿ ರೆಡಿಯಾಗಿರುವಂಥ ಚಿನ್ನ ಒಂದು. ಇದು ಅಷ್ಟೇ ಮೊಬೈಲ್ ನಂಬರಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ತುಂಬ ಸಿಂಪಲ್ಲಾಗಿ ಕಾಣುವಂಥ ಒಂದು ಜುಮ್ಕಾ ಡಿಸೈನ್ಗಳ ಕಲೆಕ್ಷನ್ ಇವತ್ತು ಇರೋದು. ನೀವು ಆದಷ್ಟು ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ನೀವು ಒಂದು ಸ್ಕ್ರೀನ್ಶಾಟ್ನ ತೊಗೋಬೋದು, ಇಲ್ಲಾಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನೀವು ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೆಕ್ಸ್ಟು ತೋ ಬ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಫುಲ್ಲು ಗೋಲ್ಡಲ್ಲಿ ಕವರ್ ಆಗಿರುವಂತಹ ಎಷ್ಟು ಚೆನ್ನಾಗಿದೆ ನೋಡಿ. ಸಿಂಪಲಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಜಸ್ಟ್ ಫೈವ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಜಸ್ಟ್ ಒಂದು ರಿಂಗ್ ತೊಗೋತೀವಿ ಅಂದರೆ ಕೂಡ ನಮಗೆ ಇಲ್ಲಿ ನಾಲ್ಕರಿಂದ ಐದು ಗ್ರಾಮ್ಸಲ್ಲಿ ರೆಡಿಯಾಗುವಂಥದ್ದು ರಿಂಗು. ಅಂಥದ್ರಲ್ಲಿ ನಿಮಗೆ ಫೈವ್ ಗ್ರಾಮ್ಸಿಗೆಲ್ಲ ಇವತ್ತು ನಿಮಗೆ ಇಯರಿಂಗ್ ಸಿಗ್ತಾ ಇದೆ ಅಂದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಇನ್ನೂ ಬೇಕಾದಂಥ ವೀಡಿಯೋಗಳೇನಾದರೂ ನಿಮಗೆ ಗೋಲ್ಡಿಂಗ್ ಗೋಲ್ಡ್ ವೀಡಿಯೋಗಳೇನಾದರೂ ನಿಮಗೆ ಬೇಕು ಅಂದರೆ, ಸಾಕಷ್ಟು ಕಲೆಕ್ಷನ್ಗಳು ಬೇಕು ಅಂತ ಹೇಳಿದರೆ, ನಿಮಗೆ ಯಾವ ರೀತಿ ವೀಡಿಯೋ ಬೇಕು ಅಂತ ಹೇಳಿಬಿಟ್ಟು ನೀವು ನನಗೆ ಕಮೆಂಟ್ಸ್ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು. ನಾನು ನನ್ನ ಕೈಲಿ ಆದರೆ ಟ್ರೈ ಮಾಡಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ನೆಕ್ಸ್ಟ್ ಇಲ್ಲಿ ತೋರಿಸ್ತಾ ಇರುವ ಡಿಸೈನು ಜಸ್ಟ್ ಫೈವ್ ಗ್ರಾಮ್ಸಲ್ಲಿರುವಂಥದ್ದು. ಮರೂನ್ ಹಾಗೂ ಗ್ರೀನಲ್ಲಿ ಅವೈಲಬಲ್ ಇರುವಂಥ ಒಂದು ಸ್ಟೋನಲ್ಲಿ ಸಿಂಪಲ್ಲಾಗಿ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ. ಗೆಜ್ಜೆ ಕೂಡ ಫುಲ್ ಎಲ್ಲ ಗೋಲ್ಡಲ್ಲಿ ರೆಡಿಯಾಗಿರುವಂಥದ್ದು. ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಸಿಂಪಲಾಗಿದೆ. ಇದು ನೋಡಿ ಜಸ್ಟ್ ಫೈವ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಎಷ್ಟು ಸಿಂಪಲಾಗಿದೆ ಅಂತ ಹೇಳಿದರೆ ಇದು ಕೂಡ ಅಷ್ಟೇ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಯಲ್ಲಿ ಅವೈಲಬಲ್ ಇರುವಂಥದ್ದು. ಜಸ್ಟ್ ಫೈವ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಇದು ಏನಿಲ್ಲ ಅಂತಂದರೂ ನಾವು ಒಂದು ಡ್ರೆಸ್ಸಿಗಾದ್ರೂ ವೇರ್ ಮಾಡ್ಬೋದು. ಹಾಗೆ ಇದರ ವೆಯ್ಟು ಕೂಡ ಕಡಿಮೆಯೇ ಇದೆ. ಸಾಮಾನ್ಯವಾಗಿ ಎಲ್ಲರೂ ಒಂದು ಫೈವ್ ಗ್ರಾಮ್ಸ್ ಇಯರಿಂಗ್ಸ್ ಆದರೆ ಡ್ರೆಸ್ಸಿಗೂ ಆಗಲಿ ಸ್ಯಾರಿಗೂ ಆಗಲಿ ತೊಗೋಬೋದು, ಹಾಗೆಯೇ ವೇರ್ ಮಾಡ್ಬೋದು ಅನ್ನೋದೊಂದು ನನ್ನ ಅನಿಸಿಕೆ. ನಿಮಗೇನು ಅನ್ಸುತ್ತೆ ಹೇಳ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ನನಗೆ. ಇದು ಕೂಡ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದು ನೋಡಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಗ್ರೀನು ಹಾಗೆ ಮರೂನ್ ಪರ್ಲಲ್ಲಿ ಕವರ್ ಆಗಿರುವಂಥದ್ದು. ತುಂಬ ಚೆನ್ನಾಗಿದೆ ಡಿಸೈನು. ಆದಷ್ಟು ವೀಡಿಯೋನ ಫುಲ್ಲಿ ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದು ನಾವು ತೋರಿಸ್ತಾ ಇರುವಂತಹ ಡಿಸೈನು ಗ್ರೀನು ಹಾಗೆ ಪಿಂಕಲ್ಲಿ ಕವರ್ ಆಗಿರುವಂಥದ್ದು ಪರ್ಲಲ್ಲಿ. ಇದಂತೂ ನೋಡಿದ ತಕ್ಷಣ ಎಲ್ಲರಿಗೂ ಸಾಮಾನ್ಯವಾಗಿ ಅನಿಸುತ್ತೆ, ಹೆವಿ ಇರ್ಬೋದು ಇದು ಅಂತ ಅನಿಸುತ್ತೆ. ಬಟ್ ಇದರ ವೆಯ್ಟ್ ಬಂದು ಜಸ್ಟ್ ಟ್ವೆಲ್ ಗ್ರಾಮ್ಸ್ ಇರುವಂಥದ್ದು. ಹಾಗೆಯೇ ಇದು ಕೂಡ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಯಲ್ಲಿ ಅವೈಲಬಲ್ ಇರುವಂಥದ್ದು. ಹಾಗೆಯೇ ನೋಡಿದ ತಕ್ಷಣ ತುಂಬ ಅಟ್ರಾಕ್ಟಿವ್ ಆಗಿ ಹೆವಿಯಾಗಿ ಕಾಣುವಂಥ ಜುಮ್ಕಾ ಡಿಸೈನ್ ಇದು. ಸ್ಯಾರಿಗಂತೂ ತುಂಬಾ ಮದುವೆ ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೀರಾ, ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೀರಾ ಅಂದರೆ ತುಂಬಾ ಹೆವಿಯಾಗಿ ಕಾಣಿಸುವಂಥ ಡಿಸೈನು. ಬಟ್ ಇದು ಏನು ಅಂತಂದರೆ ಜಸ್ಟ್ ಟ್ವೆಲ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಇಯರಿಂಗ್ಸಿಗೆಲ್ಲ ನೀವು ಟ್ವೆಲ್ ಗ್ರಾಮ್ಸ್ ಎಲ್ಲ ನಾವು ತೊಗೊಳಕ್ಕಾಗತ್ತಾ ಅಂತ ನೀವು ಕೇಳ್ಬೋದು. ಹೌದು, ಬಟ್ ಏನು ಅಂತ ಅಂದರೆ ಫೈವ್ ಗ್ರಾಮ್ಸಿಂದನೂ ಕೂಡ ನಿಮಗೆ ಆದಷ್ಟು ನಾನು ಇಯರಿಂಗ್ಸ್ನ ನಾನು ಕಲೆಕ್ಷನ್ನ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ನೀವು ಜಸ್ಟ್ ಫೈವ್ ಗ್ರಾಮ್ಸಲ್ಲೂ ಕೂಡ ನೀವು ಇದನ್ನು ರೆಡಿ ಮಾಡಿಸ್ಕೋಬೋದು. ಈ ಡಿಸೈನ್ನ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಜಸ್ಟ್ ಫೈವ್ ಗ್ರಾಮ್ಸಿಂದನೂ ಕೂಡ ಇದನ್ನು ಈ ಥರ ರೆಡಿ ಮಾಡಿಸ್ಕೋಬೋದು. ನೆಕ್ಸ್ಟು ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ಗೋಲ್ಡಲ್ಲಿ ಕವರ್ ಆಗಿರುವಂಥದ್ದು. ಹಾಗೆಯೇ ಮರೂನು ಹಾಗೆಯೇ ಗ್ರೀನ್ ಸ್ಟೋನಲ್ಲಿ ಸಿಂಪಲ್ಲಾಗಿ ರೆಡಿಯಾಗಿರುವಂಥ ಒಂದು ಇಯರಿಂಗ್ಸ್ ಡಿಸೈನು. ಮಧ್ಯದಲ್ಲಿ ಲಕ್ಷ್ಮಿ ಡಿಸೈನ್ ಇದೆ. ಮಧ್ಯೆಯಲ್ಲಿ ಲಕ್ಷ್ಮಿ ಡಿಸೈನ್ ಇದು ನೀವು ಮೇಲ್ಗಡೆ ಇರುವಂತಹ ಇಯರಿಂಗ್ಸನ್ನು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಸಿಂಪಲ್ ಆಗಿದೆ. ಇದು ಬಂದು ಜಸ್ಟು ಟೆನ್ ಗ್ರಾಮಲ್ಲಿ ರೆಡಿಯಾಗಿರುವಂತಹ ಒಂದು ಇಯರಿಂಗ್ಸು. ಇದು ಬಂದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಇರುವಂಥದ್ದು. ಇದು ಕೂಡ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಮಳವಳ್ಳಿಯಲ್ಲಿ ಅವೈಲಬಲ್ ಇರುವಂಥದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ನಿಮ್ಗೆ ಏನಾದ್ರೂ ಇನ್ನೂ ಏನಾದರೂ ಡಿಸೈನ್ಸ್ಗಳು ಬೇಕು ಅಂತ ಹೇಳಿದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಲೆಕ್ಷನ್ಗಳನ್ನ ಮುಗಿಸ್ತಾ ಇದ್ದೀನಿ. Okay friends, bye bye friends.